Hi hello ಎಲ್ರಿಗೂ ನಮಸ್ಕಾರ. ಸ್ಪೀಕ್ ವಿತ್ Sushan ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ? ಸೊ ಇದು ಬಂದು ಒಂದು ಸಖತ್ ಸೂಪರ್ ಆಗಿರೋ ಮ್ಯಾಚ್ ಅಂತಾನೆ ಹೇಳ್ಬೋದು. ಈ ಫೀಚರ್ ಬರೀ ನನ್ನ ಮೊಬೈಲ್ ಅಲ್ಲಿ ಮಾತ್ರ ಇರೋದು, ಏನು ಮಾಡಕ್ಕಾಗಲ್ಲ. ಸೊ ನೀವು ನನ್ನ ಇಲ್ಲಿ ನೋಡ್ತಾ ಇದೀರಾ, ಒಂಥರ ಇದು ವಿ ವಿ ಐ ಪಿಗಿಂತ ಜಾಸ್ತಿ ಟ್ರೀಟ್ಮೆಂಟ್ ಕಣ್ರಿ ನನಗೆ. ಅಕ್ಕಪಕ್ಕ ಯಾರು ಇಲ್ಲ, I am the boss ಅನ್ನೋ ತರ. ಡಿ ಕೆ ಶಿವಕುಮಾರ್ ಇಷ್ಟ ಆರಾಮಾಗಿ ಕೂತಿರಲ್ಲ ನನ್ ಪ್ರಕಾರ, ಅಕ್ಕಪಕ್ಕ ಎಲ್ಲ ಜನ ಇರ್ತಾರೆ. ಇದ್ರಷ್ಟು ಪ್ರೈವಸಿ ಎಲ್ಲಿ ಸಿಗುತ್ತೆ ನೋಡಿ. ಇದು ನನ್ನ ಸ್ಪಾಟ್ ಇದೆ ಆಕ್ಚುಲಿ ಹೇಳ್ಬೇಕಂದ್ರೆ ಮ್ಯಾಚ್ ನೋಡೋಕೆ. ನೋಡಿ ಸಕ್ಕತ್ತಾಗಿ ಆಗ್ತಿದೆ ಮ್ಯಾಚ್, ಸಿಕ್ಕಾಪಟ್ಟೆ ನಾನಂತೂ ಎಕ್ಸೈಟೆಡ್ ಆಗಿದ್ದೀನಿ ಹಂಡ್ರೆಡ್ ಪರ್ಸೆಂಟ್. ನಂಗೆ ಯಾಕೋ ಸುರೇಶ್ ರೈನಾ ಟೀಮ್ ಗೆಲ್ಲುತ್ತೆ ಅನ್ಸ್ತಾ ಇದೆ, ಅದು ಪಿಂಕ್ ಕಲರ್ ಇರೋದು. ಬಟ್ ಗೊತ್ತಿಲ್ಲ ಏನಾಗುತ್ತೆ ಅಂತ. ನಮ್ಮ ಗಣಿ ಬಾಸು ಹೆವಿ ಸ್ಪಿನ್ ಹಾಕ್ತಾರೆ. ಸೊ ಇವೆಲ್ಲ ರೀಸನ್ಸ್ ಇಂದ ಗಣೇಶ್ ಅವರ ಅಭೂತಪೂರ್ವ ಸ್ಪಿನ್ನಿಗೆ ಏನಾದ್ರೂ ಆಪೋಸಿಟ್ ಟೀಮ್ ಅವರು ವಿಕೆಟ್ ಹೋದ್ರೆ ಸುರೇಶ್ ರೈನಾದ್ ಏನಾದ್ರು, then it is tough. But very hard game, nice game. Shivanna's team versus Golden Star Ganesh team. ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ನನಗಂತೂ ಇದೆ. ನೀವೆಷ್ಟು ಎಕ್ಸೈಟೆಡ್ ಆಗಿದ್ದೀರಾ ನಂಗೆ ಗೊತ್ತಿಲ್ಲ, but I am pretty much excited to watch this beautiful match. Let's see ಏನಾಗುತ್ತೆ ಅಂತ. ಸೊ ಫೈನಲಿ ಹೇಗಿದ್ದೀರಾ ಕರ್ನಾಟಕ? ನಮಸ್ಕಾರ. ರಾಷ್ಟ್ರಕೂಟ ಟೀಮು ಮತ್ತೆ ಶಿವಣ್ಣನ್ ಟೀಮು, ಗಣೇಶ್ ಟೀಮು, ಈ ಒಂದು ಕಾಂಬೋ ಮ್ಯಾಚ್ ಫಿನಾಲೆಗೆ ಬಂದಿದೆ. ಈ ಒಂದು ಅಭೂತಪೂರ್ವವಾದಂತಹ ಮ್ಯಾಚ್ ನ ನಿಮ್ಗೊಂದ್ ಸ್ವಲ್ಪ ಸ್ವಲ್ಪ ತೋರ್ಸೋಣ, ಜೊತೆಗೆ ನಮ್ ಕಮೆಂಟ್ರಿ ನಾವು ಸ್ವಂತವಾಗಿ ಕೊಡೋಣ. ಅದಾದ್ಮೇಲೆ ಮುಂದೆ. ಸೊ ಇವತ್ತಿನ ಮ್ಯಾಚ್ಗೆ ನಾನ್ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದೀನಿ. ಎಲ್ಲಕ್ಕಿಂತ ಹೆಚ್ಚಾಗಿ ಗಣೇಶ್ ಅವ್ರು ಮಾಡೋ ಸ್ಪಿನ್ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದೀನಿ. ಎರಡ್ ಕಡೆನೂ ಒಬ್ಬೊಬ್ರು ಸ್ಟಾರ್ ಪ್ಲೇಯರ್ಸ್ ಇದಾರೆ. ಒಂದ್ ಕಡೆ ಮುರಳಿ ವಿಜಯ್ ಇದ್ರೆ ಇನ್ನೊಂದ್ ಕಡೆಗೆ ನಮ್ಮ Suresh Raina left hand batsman ಇದಾರೆ. ಏನಾಗುತ್ತೆ ಮ್ಯಾಚ್ ಅನ್ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಇದೆ. ಈಗ ಆಲ್ರೆಡಿ ಮ್ಯಾಚ್ ಇನ್ನೇನ್ ಶುರು ಆಗುತ್ತೆ. ಈ ಕಡೆ ಕೀಪರ್, ಆ ಕಡೆಯಿಂದ ಬೌಲಿಂಗ್ ಟ್ರಾಕ್ ಆಗ್ತಾ ಇದೆ. I think the first ball is going to come right now ಅನ್ಕೊಂಡಿದೀನಿ. Let's see what happens. First ball ಬರುತ್ತೆ. ಓ, ಪ್ರದೀಪ್ ಫಸ್ಟ್ ಬಾಲ್ ಆಗ್ತಾ ಇದಾರೆ ಆ ಕಡೆಯಿಂದ. ಸೊ ಪ್ರದೀಪ್ ಅವರ ಬೌಲಿಂಗು ರಾಜು ಜಿ ಅವ್ರು ಆಡ್ತಾ ಇದಾರೆ. It's good ball not. ಈ ಕ್ಯಾಚ್ ಗುರು, ನೋಡ್ಬೇಕು ಕ್ಯಾಚ್ ಅಂದ್ರೆ. What a catch! What a catch I say! Amazing, ಅದ್ಭುತ. Murali Vijay is gone, bro. Vijay, wow.
Suresh Raina ಇನ್ನೊಂದು ವಿಕೆಟ್ ತೆಗೆದು ಮಳೆನೇ ಬರ್ಸ್ತಾ ಇದ್ದಾನೆ. ನೋಡ್ಬೋದು ನೀವ್ ಹೆಂಗಿದೆ ಅಂತ ಅಂದ್ಬಿಟ್ಟು ಅಟ್ಮಾಸ್ಫಿಯರ್. ಸುರೇಶ್ ರೈನಾ ಮತ್ತೊಂದು ವಿಕೆಟ್ ತಗೊಂಡಿದ್ದಾರೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ ನನಗೆ. ನೋಡಿ ಹೆಂಗಿದೆ ಸೆಲೆಬ್ರೇಷನ್ ಅಂತ. ಒಂದು ಅಮೇಸಿಂಗ್ ವಿಕೆಟ್ ಅನ್ಬೋದು. ಈಗ ಮೂರು ವಿಕೆಟ್ ನಷ್ಟಕ್ಕೆ ಸ್ಕೋರ್ ಬಂದು ಕೇವಲ ಇಪ್ಪತ್ತೆಂಟು ರನ್ ಮಾತ್ರ. ಸೊ ಇದೀಗ ಮುಂದಿನ ಬ್ಯಾಟ್ಸ್ಮನ್ ಕರಣ್ ಆರ್ಯ ಅವರು ಇಳಿದಿದ್ದಾರೆ. ಸೊ ಕ್ವಿಕ್ ಆಗಿ ನಿಮ್ಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಆಕ್ಚುಲಿ ನಾನ್ ಎಲ್ಲಿ ಕೂತಿದ್ದೀನಿ, ನನ್ನ ಲೆಫ್ಟ್ ಸೈಡ್ ಅಲ್ಲೇ ನಿಮ್ಗೆಲ್ಲ ಸೆಲೆಬ್ರಿಟೀಸ್ ಕೂತಿದ್ದಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ಸುದೀಪ್ ಅವರು ಅಲ್ಲೇ ಕೂತಿದ್ದಾರೆ ಕೆಳಗಡೆ. ಸೊ ಆ ತರದ ಸ್ಪಾಟ್ ಇದು. ಗೊತ್ತಿಲ್ಲಪ್ಪ, ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ನಾವೇ ಅನ್ಸುತ್ತೆ ಫಸ್ಟ್ ಇದನ್ನ ಇದ್ ಮಾಡಿರೋದು. ಸಖತ್ ಖುಷಿ ಆಗ್ತಿದೆ ನಂಗೆ. I mean ಯಾವ ಮ್ಯಾಚ್ ನೋಡಿಲ್ಲ ಅಂದ್ರೆ ಫೈನಲ್ಸ್ ನೋಡಕ್ ಬಂದಲ್ಲ, ಅದೇ ಖುಷಿ, ಬೇರೆ ಏನೂ ಇಲ್ಲ. ಆ, ನನ್ಗಂತೂ ಮನ್ಸಲ್ಲಿ ಅನ್ಸ್ತಾ ಇರೋದು ಮೇ ಬಿ ಸುರೇಶ್ ರೈನಾ ಟೀಮ್ ಗೆಲ್ಲುತ್ತೆ, ಪ್ರೊವೈಡೆಡ್ ಗಣೇಶ್ ಅವ್ರು ಏನಾದ್ರು ಸ್ಪಿನ್ ಆಟ ಆಡ್ಲಿಲ್ಲ ಅಂತಂದ್ರೆ. ಇಲ್ಲ ಅಂದ್ರೆ we can say anything can happen, because Murali ವಿಜಯ್ದು ಸ್ವಲ್ಪ ಡಕ್ ಆಗಿದೆ, ಬೇಗ ಔಟ್ ಆಗಿದ್ದಾರೆ, ಜಾಸ್ತಿ ರನ್ ಹೊಡೆದಿಲ್ಲ ಅವರು. ಸೊ ಅದರಿಂದ it all depends. ನಮಸ್ಕಾರ. ಮೊಬೈಲ್ ಅಲ್ಲಿ ಜಾಸ್ತಿ ಸ್ಟೋರೇಜ್ ಇಲ್ಲ ಕಣ್ರಿ, ಮರೀದೆ Speak with Sushan channel subscribe ಮಾಡಿ. ನೋಡಿ, ನಮ್ಮ ಸುದೀಪ್ ಅಣ್ಣನೂ ಇಲ್ಲೇ ಇದಾರೆ, ಕಾಣಿಸ್ತಾರೆ ನೋಡಿ. ನಮ್ಮ ನಿಮ್ಮೆಲ್ಲರ ಕಿಚ್ಚ ಸುದೀಪ್ ಅವರು ಇಲ್ಲೇ ಕಾಣಿಸ್ತಾ ಇದಾರೆ, ಫುಲ್ ಡೈರೆಕ್ಷನ್ ಕೊಡ್ತವ್ರೆ. ಅಲ್ಲಿ ಕಾರ್ತಿಕ್ ಗೌಡ್ರು ಕಾಣಿಸ್ತಾ ಇದಾರೆ. ವಾವ್, ಒಳ್ಳೆ ಸ್ಪಾಟ್ ಐಸೆ. ದನನ್ ಆ, ನಮ್ಮ ದರ್ಶನ್ ಸರ್ ಅವರ ತಮ್ಮನೂ ಇದಾರೆ. ಯಾರು ವಿನ್ ಆಗ್ತಾರೆ ಅದಕ್ಕೆ ಪ್ರಿಪ್ರೇಷನ್ ಅನ್ಸುತ್ತೆ. ಗಣಿ ಬಾಸ್ ಜೊತೆ ಮಾತಾಡ್ತಾ ಇದಾರೆ. ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಜೊತೆ ಮಾತುಕತೆ ಆಗ್ತಾ ಇದೆ. ದೀಪಣ್ಣ ವಿಕೆಟ್ ಹೋಗಿದೆ, ಇವರು ರಿವ್ಯೂ ತಗೊಂಡಿದ್ದಾರೆ. ಈಗ ಏನಾಗುತ್ತೆ ಹೇಳಕ್ಕಾಗಲ್ಲ ನೋಡಿ. ದೀಪಣ್ಣ, ದೀಪಣ್ಣ. ಸೊ ಈಗ first time K C C ಅಲ್ಲಿ ಡಿಸಿಷನ್ ಥರ್ಡ್ ಅಂಪೈರ್ ಅಪೀಲ್ ಹೋಗಿದೆ, ಗೊತ್ತಿಲ್ಲ ಏನಾಗುತ್ತೆ ಅಂತ. So it is no it is a four ಅಂತ ಡಿಕ್ಲೇರ್ ಮಾಡಿದ್ದಾರೆ. The decision is in the favour of batsman ಅಂತ ಹೇಳ್ಬೋದು. ಸೊ ಈ ಓವರ್ ಸ್ಪೆಷಾಲಿಟಿ ಏನಂದ್ರೆ ಸುರೇಶ್ ರೈನಾ ಬಾಲಿಂಗ್ ಹಾಕ್ತಾ ಇದಾರೆ ನೋಡಿ, ಹೊಡ್ಸ್ಕೊಂತವ್ರೆ ಒಂದ್ ಸ್ವಲ್ಪ ಸ್ವಲ್ಪ. ಪಾರ್ಟ್ ಏನಂದ್ರೆ ಕ್ಯಾಚ್ ರಿವ್ಯೂ ಆಗ್ತಿದೆ. ಇದು ಆಕ್ಚುಲಿ ನೆಲದ ಮೇಲೆ ಬಿದ್ದು ಹಿಡ್ದಂಗಿದೆ. Let see. ನಂಗೆ ಯಾಕೋ ಈ ಕ್ಯಾಚ್ ನೋಡಿದ್ರೆ ಪಕ್ಕಾ not out ಅಂತ ಫೀಲಿಂಗ್ ಇದೆ, ಗೊತ್ತಿಲ್ಲ ಏನಾಗತ್ತೆ ಅಂತ. So let see, decision pending. Out ಕೊಟ್ಬಿಟ್ರು ಗುರು, ಸುರೇಶ್ ರೈನಾ ಹಿಡ್ದ ಅಂತ ಔಟ್ ಕೊಟ್ಬಿಟ್ರು. ಬೇಕು ಬೇಕು, six six sir six sir six sir six sir six sir.
Six, six, six. ಇದು ನಿಜ ಸಿಕ್ಸ್. ಏನಾಗುತ್ತೆ ನೋಡೋಣ. ಅಯ್ಯೋ, ಅಯ್ಯೋ, ಅಯ್ಯೋ. ಗಣೇಶ! ಗೆದ್ಬಿಟ್ರು ಗಣೇಶ್. Oh my God. Golden Star finally won the match. Golden Star Ganesh match ಆಗಿದೆ ಇವತ್ತು.
ಸೊ ಈ ಬಾರಿಯ ಕೆ ಸಿ ಸಿ ಎರಡು ಸಾವಿರದ ಇಪ್ಪತ್ತ್ಮೂರರ ಮ್ಯಾನ್ ಆಫ್ the match ಹಾಗೂ ಮ್ಯಾನ್ ಆಫ್ the series ಎರಡೂ ಸಹ ಪ್ರದೀಪ್ ಅವರ ಪಾಲಾಗುತ್ತೆ. ನೋಡ್ಬೋದು ನೀವು, ಕಿಚ್ಚ ಅವರವರು ತಬ್ಬಿಟ್ಟು ಹೋಗ್ತಾರೆ. ಅದಾದಮೇಲೆ ವಿನ್ನರ್ಸಿಗೆ ಫೈನಲ್ ಅವಾರ್ಡ್ ಕೊಡುವಂಥ ಟೈಮ್ ಒಂದು ಬ್ಯೂಟಿಫುಲ್ ಟ್ರೋಫಿಯನ್ನು ಚಿಕ್ಕದಾಗಿ ಡಿಸೈನ್ ಮಾಡಿದ್ದಾರೆ. ನೋಡ್ಬೋದು, ಎಂಟೈರ್ ಟೀಮಲ್ಲಿದೆ. ಜೊತೆಗೆ ನಮ್ಮ ಸ್ಟಾರ್ ಪ್ಲೇಯರ್ ಆದಂಥ ಮುರಳಿ ವಿಜಯ್ ಅವ್ರನ್ನೂ ಸಹ ಕೊನೆಗೆ ಕರೀತಾರೆ. ಕಂಗ್ರ್ಯಾಚುಲೇಷನ್ಸ್ ಗಂಗಾ ವಾರಿಯರ್ಸ್ ಹಾಗೂ ಗೋಲ್ಡನ್ ಸ್ಟಾರ್ ಗಣೇಶ್ ಅವರೇ. ಸೊ ಇಡೀ ಕರ್ನಾಟಕಕ್ಕೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸ್ಪೀಕ್ ವಿತ್ Sushan ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಕೆ ಸಿ ಸಿ ಪಾರ್ಟ್ ಫೋರಲ್ಲಿ ನಾನು ಸಹ ಒಂದು ಕಮೆಂಟ್ರಿಯ ಭಾಗ ಆಗೋ ಥರ ಅವಕಾಶ ಕೊಡಿ ಅಂತ ಸುದೀಪ್ ಸರ್ ಹತ್ರ ರಿಕ್ವೆಸ್ಟ್ ಮಾಡ್ತೀನಿ.